ಎಲ್ಲರಿಗೂ ನಮಸ್ತೆ. Shilpa's Garden ಗೆ ಸ್ವಾಗತ. ವೀಕ್ಷಕರೇ, ತುಳಸಿ ಗಿಡ ಎಲ್ಲರ ಮನೆಯಲ್ಲಿ ಇರಬೇಕಾದಂತಹ ಪವಿತ್ರವಾದ ಔಷಧೀಯ ಗುಣ ಇರುವಂತಹ ಸಸ್ಯ. ತುಳಸಿ ಗಿಡದಿಂದ ಬೀಸುವಂತಹ ಗಾಳಿ ಆರೋಗ್ಯಕ್ಕೆ, ಉಸಿರಾಟಕ್ಕೆ ತುಂಬ ಒಳ್ಳೆಯದು. ತುಳಸಿ ಗಿಡವನ್ನು ಬೆಳೆಸುವುದು ಒಂದು ಕಲೆ. ಕೆಲವರ ಮನೆಯಲ್ಲಿ ತುಳಸಿ ಗಿಡ ಚೆನ್ನಾಗಿ ಬರುವುದಿಲ್ಲ. ಕೆಲವು ಅಂಶಗಳನ್ನು ನಾವು ಪಾಲಿಸಿದರೆ ತುಳಸಿ ಗಿಡವನ್ನು ತುಂಬ ವರ್ಷಗಳ ಕಾಲ ಮನೆಯಲ್ಲಿ ಹಾಗೆಯೇ ಉಳಿಯುವಂತೆ ಮಾಡಬಹುದು. ಅಂತಹ ತುಳಸಿ ಗಿಡದ ಆರೈಕೆ ಹಾಗೂ ಬೆಳೆಸುವ ವಿಧಾನದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ವೀಕ್ಷಕರೇ, ತುಳಸಿ ಗಿಡದ ಆರೈಕೆಯಲ್ಲಿ ಪಾಲಿಸಬೇಕಾದ ಒಂದನೆಯ ಅಂಶ ಸೂರ್ಯನ ಬೆಳಕು. ಹೇಗೆ ಎಲ್ಲ ಗಿಡಗಳಿಗೂ ಸೂರ್ಯನ ಬೆಳಕು ಅಗತ್ಯವಿದೆಯೋ ಅದೇ ರೀತಿ ತುಳಸಿ ಗಿಡಕ್ಕೂ ಸೂರ್ಯನ ಬೆಳಕು ತುಂಬ ಅಗತ್ಯ. ದಿನದ 6ರಿಂದ 8 ಗಂಟೆಗಳ ಸೂರ್ಯನ ಬೆಳಕು ನೇರವಾಗಿ ಅಲ್ಲದಿದ್ದರೂ ಪರೋಕ್ಷವಾಗಿ ಬೀಳುತ್ತಿರಬೇಕು. ಮಳೆಗಾಲದಲ್ಲಿ ಸೂರ್ಯನ ಬೆಳಕು ನೇರವಾಗಿ ಬಿದ್ದರೆ ತೊಂದರೆ ಇಲ್ಲ. ಆದರೆ ಬೇಸಿಗೆಯಲ್ಲಿ ಸೂರ್ಯನ ಬೆಳಕು ನೇರವಾಗಿ ಪ್ರಖರವಾದ ಸೂರ್ಯನ ಬೆಳಕು ಬೀಳದಂತೆ ನೋಡಿಕೊಳ್ಳಬೇಕು. ಅದಕ್ಕಾಗಿ ನೆರಳಲ್ಲಿ ಬೆಳೆಸಬೇಕು. ಬೇಸಿಗೆಯಲ್ಲಿ ಬಾಳೆಗಿಡದ ಬುಡದಲ್ಲಿ ಅಥವಾ ಯಾವುದಾದರೊಂದು ದೊಡ್ಡ ಮರದ ನೆರಳಲ್ಲಿ ಬೀಜ ಹಾಕಿ ಅಥವಾ ಗಿಡ ನೆಟ್ಟು ಬೆಳೆಸಿದರೆ ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಇನ್ನು ಎರಡನೆಯ ಅಂಶ ನೀರಿನ ಪೂರೈಕೆ. ತುಳಸಿ ಗಿಡಕ್ಕೆ ನೀರಿನ ಅಗತ್ಯತೆ ತುಂಬ ಇರುತ್ತದೆ. ಮಳೆಗಾಲದಲ್ಲಿ ಸ್ವಲ್ಪ ಎತ್ತರದ ಜಾಗದಲ್ಲಿ ಗಿಡವನ್ನು ಬೆಳೆಸಬೇಕು. ಏಕೆಂದರೆ ಗಿಡದ ಬುಡದಲ್ಲಿ ನೀರು ನಿಲ್ಲಬಾರದು. ನಿಂತರೆ ಗಿಡ ಕೊಳೆತು ಹೋಗುವ ಸಾಧ್ಯತೆ ಜಾಸ್ತಿ. ಅದಕ್ಕಾಗಿ ನೀರು ಚೆನ್ನಾಗಿ ಹರಿದು ಹೋಗುವಂತಹ ಜಾಗದಲ್ಲಿ ಗಿಡವನ್ನು ಬೆಳೆಸಬೇಕು. ಬೇಸಿಗೆಯಲ್ಲಿ ಗಿಡಕ್ಕೆ ಹೆಚ್ಚು ಹೆಚ್ಚು ನೀರು ಹಾಕುತ್ತಿರಬೇಕು. ಇಲ್ಲವಾದರೆ ಗಿಡವು ಬಾಡಿ ನೀರಿಲ್ಲದೆ ಸಾಯುತ್ತದೆ. ಮಳೆಗಾಲದಲ್ಲಿ ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಆದರೆ ಬೇಸಿಗೆಯಲ್ಲಿ ತುಳಸಿ ಗಿಡದ ಬೆಳವಣಿಗೆ ತುಂಬ ಕಡಿಮೆ ಇರುತ್ತದೆ. ತೇವಾಂಶ ಇರುವ ಮಣ್ಣನ್ನು ಇದು ಬಯಸುತ್ತದೆ. ಮೂರನೆಯ ಅಂಶ ಗಿಡದ ಕಾಳಜಿ. ತುಳಸಿ ಗಿಡದ ಕಾಳಜಿಯಲ್ಲಿ ಎರಡು ಅಂಶಗಳನ್ನು ನಾವು ತುಂಬಾ ಗಮನಿಸಬೇಕು. ಒಂದು, ಈ ರೀತಿ ಚಿಗುರು ಬರ್ತಾ ಇರುತ್ತದೆ, ಅಂತಹ ಚಿಗುರನ್ನು ತೆಗೆಯುತ್ತಾ ಇರಬೇಕು. ಇದರಿಂದ ಗಿಡ ತುಂಬ ಬುಷಿಯಾಗಿ ಬೆಳೆಯುತ್ತದೆ. ಮತ್ತೆ ಎರಡು ಹೊಸ ಚಿಗುರು ಬಂದು ಗಿಡ ತುಂಬಾ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತದೆ. ಇಲ್ಲವಾದರೆ ಬೀಜದ ಉತ್ಪಾದನೆಯಲ್ಲಿ ಗಿಡದ ಶಕ್ತಿಯೆಲ್ಲ ವ್ಯಯವಾಗುತ್ತದೆ.
ಇದು ತುಳಸಿ ಗಿಡದ ಬೀಜ. ನಾವು ಇದನ್ನು ಈ ಥರ ತೆಗೆಯಬಹುದು. ಈ ಬೀಜಗಳು ಗಿಡದಲ್ಲೇ ಒಣಗಿ ಗಾಳಿ ಬೀಸಿದಾಗ ನೆಲದ ಮೇಲೆ ಬಿದ್ದು ಹೊಸ ಗಿಡಗಳು ಬೆಳೆಯುತ್ತವೆ. ಇದನ್ನು ತೆಗೆಯುತ್ತಾ ಇರಬೇಕು, ಇಲ್ಲವಾದರೆ ಗಿಡದ ಆಯುಷ್ಯ ಕಡಿಮೆಯಾಗುತ್ತದೆ. ತುಳಸಿ ಗಿಡದ ಆರೈಕೆಯಲ್ಲಿ ನಾಲ್ಕನೆಯ ಅಂಶ ಪೋಷಕಾಂಶ. ತುಳಸಿ ಗಿಡ ನೆಲದಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಅಷ್ಟೊಂದು ಪೋಷಕಾಂಶಗಳನ್ನು ಕೊಡುವ ಅಗತ್ಯತೆಯೂ ಬರುವುದಿಲ್ಲ. ಪೋಷಕಾಂಶಗಳನ್ನು ಕೊಡುವುದಾದರೆ ಸಾವಯವ ಗೊಬ್ಬರವನ್ನು ಕೊಡುವುದು ಒಳ್ಳೆಯದು. ಹಟ್ಟಿ ಗೊಬ್ಬರವನ್ನು ನೀರು ಮಾಡಿ ಹಾಕುತ್ತಿರಬಹುದು ಅಥವಾ ಎರೆಹುಳ ಗೊಬ್ಬರವನ್ನು ಹಾಕಬಹುದು. ಆದಷ್ಟು ಶುಚಿಯಾಗಿರುವ ಜಾಗದಲ್ಲಿ ತುಳಸಿ ಗಿಡವನ್ನು ಬೆಳೆಸಬೇಕು. ನೀವು ನೋಡುತ್ತಿರುವಂತೆ ಮಳೆಗಾಲದಲ್ಲಿ ಹೆಚ್ಚು ಮಳೆ ಬಂದರೆ ಈ ರೀತಿ ಎಲೆಗಳಲ್ಲಿ ಕಪ್ಪು ಕಲೆಗಳಾಗುತ್ತವೆ. ಹಳದಿ ಬಣ್ಣಕ್ಕೆ ಎಲೆಗಳು ತಿರುಗುತ್ತವೆ. ಆಗ ಈ ಎಲೆಗಳನ್ನು ತೆಗೆಯಬೇಕು ಅಷ್ಟೇ. ತುಳಸಿ ಗಿಡದ ಆರೈಕೆಯಲ್ಲಿ ಐದನೇ ಅಂಶ ಕೀಟಗಳ ಹಾವಳಿಯಿಂದ ಗಿಡವನ್ನು ಉಳಿಸುವುದು. ಗಿಡಗಳಿಗೆ ಹಸಿರು ಹಾತೆ ಅಥವಾ ಜೇಡಗಳ ಉಪದ್ರವಿದ್ದರೆ ನೀಮ್ ಆಯಿಲ್ ಸಿಗುತ್ತದಲ್ಲ, ಅದನ್ನು ಸ್ಪ್ರೇ ಮಾಡಿದರೆ ಸಾಕು. ಅಥವಾ ನೀರಿನಲ್ಲಿ ರೋಗಬಾಧೆ ಆದ ಜಾಗವನ್ನು ಚೆನ್ನಾಗಿ ತೊಳೆದರೆ ಗಿಡ ಪುನಃ ಚೆನ್ನಾಗಿ ಬೆಳೆಯುತ್ತದೆ. ಇದು ನಮ್ಮ ಬಾಲ್ಕನಿಯಲ್ಲಿರುವಂತಹ ತುಳಸಿ ಗಿಡ. ನಾವು ಕೊರೋನಾ ಕಾಲದಲ್ಲಿ ಶುದ್ಧ ಗಾಳಿ ಸಿಗಲಿ ಎಂದು ಬಾಲ್ಕನಿಯಲ್ಲಿ ನೆಟ್ಟದ್ದು, ಇನ್ನೂ ಆರೋಗ್ಯವಾಗಿ ಇದೆ. ತುಳಸಿ ಗಿಡವನ್ನು ನೆಲದಲ್ಲಿ ಬೆಳೆಸಲು ಜಾಗದ ಕೊರತೆ ಇರುವವರು ಪಾಟ್ಗಳಲ್ಲಿ ಬೆಳೆಸಬಹುದು. ಅಂಥವರು ಬೆಳಗಿನ ಸೂರ್ಯನ ಬೆಳಕು ಗಿಡದ ಮೇಲೆ ಬೀಳುವಂತಹ ಜಾಗದಲ್ಲಿ ಗಿಡವನ್ನು ಇಟ್ಟರೆ ಒಳ್ಳೆಯದು. ಮಣ್ಣಿನಲ್ಲಿ ತೇವಾಂಶ ಇಲ್ಲದಿದ್ದರೆ ಮಾತ್ರ ನೀರು ಹಾಕಬೇಕು. ಹೆಚ್ಚು ಹೆಚ್ಚು ತುಳಸಿ ಗಿಡವನ್ನು ಬೆಳೆಸೋಣ, ಶುದ್ಧ ಗಾಳಿಯನ್ನು ಉಸಿರಾಡೋಣ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಚಾನಲನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡಿರೋರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.